ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಸಮೀಪದ ಕನಕನ ಬಸವಾಪುರ ಗ್ರಾಮದಲ್ಲಿ ನೂತನ ಕರಿಗಲ್ಲು ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕರಿಗಲ್ಲನ್ನು ಪ್ರತಿಷ್ಠಾಪನೆ ಮಾಡಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದಂತಹ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಶ್ರೀ ವಾಲ್ಮೀಕಿ ಪ್ರಸನ್ನ ನಂದಪುರಿ ಸ್ವಾಮೀಜಿಗಳು ಮಾತನಾಡಿ, ಊರಿಗೆ ಒಳ್ಳೆಯದಾಗಲಿ, ಸಕಾಲಕ್ಕೆ ಒಳ್ಳೆಯ ಮಳೆ ಬೆಳೆಯಾಗಿ ಊರು ಸಮೃದ್ಧಿಯಾಗಲಿ ಎಂಬ ಉದ್ದೇಶದಿಂದ ಸನಾತನ ಕಾಲದಿಂದಲೂ ಕೂಡ ಈ ಆಚರಣೆಯನ್ನ ನಡೆಸಿಕೊಂಡು ಬರುತ್ತಿದ್ದು, ಇಂತಹ ಆಚರಣೆಗಳಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ಆಶೀರ್ವಚನ ನೀಡಿದರು.
ಪ್ರಾಶಸ್ತ್ಯ ಕೊಟ್ಟಿವಪ್ಪ ಅಂತ ಹೇಳಿದ್ರೆ, ಬಹುತೇಕ ನೀವೆಲ್ಲರೂ ಕೂಡ ನಿಮ್ಮ ದಿನನಿತ್ಯ ಜೀವನದಲ್ಲಿ ಇದೆಲ್ಲವನ್ನು ಕೂಡ ಮಾಡ್ತಾ ಹೋಗ್ತೀರಿ ನೀವೆಲ್ಲ. ಇಲ್ಲಿ ಬಹಳ ಜನ ತಾಯಂದ್ರಿದ್ರು, ಎಲ್ಲ ಇದಾರೆ ನೀವೆಲ್ಲ ಏನ್ರವ್ವ? ಈಗ ನಿಮ್ಮ ಮಗು ಸ್ನಾನ ಮಾಡಿಸಿ, ಸ್ವಚ್ಛವಾಗಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ನಿನ್ನ ಮಗನಿಗೆ ನೆದರಾಗಬಾರ್ದಂತ ಏನ್ ಮಾಡ್ತೀರಿ ನೀವೆಲ್ಲ? ನಿನ್ನ ಮಗನ ನೆದರಾಗಬಾರ್ದಂತ ಏನ್ ಮಾಡ್ತಾರೆ? ಒಂದು ದೃಷ್ಟಿ ಬೊಟ್ಟು ಇಡ್ತೀರಿ, ಹೌದಲ್ಲ? ಯಾಕೆ ಇಡ್ತೀರಿ? ಆ ಮಗುವಿಗೆ ನೆದರಾಗಬಾರ್ದು ಅಂತೇಳಿ, ಬೇರೆಯವರ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಹೇಳಿ ಏನ್ ಮಾಡ್ತಾರೆ? ದೃಷ್ಟಿ ಬೊಟ್ಟು ಇಡ್ತೀರಿ, ಹೌದಲ್ಲ? ಇಲ್ಲೆಲ್ಲ ಬಹಳ ಜನ ರೈತರಿದ್ರು ನೀವೆಲ್ಲ. ನಿಮ್ಮ ಹೊಲದಲ್ಲಿ ಚಲೋ ಬೆಳೆ ಬಂತಪ್ಪ, ಬೆಳೆ ಚಲೋ ಬಂದಾಗ ಏನ್ ಮಾಡ್ತಾರೆ ನೀವೆಲ್ಲ? ಆ ಬೆಳೆ ಚೆನ್ನಾಗಿ ಬಂದಾಗ ಏನ್ ಮಾಡ್ತೀರಿ ನೀವೆಲ್ಲ? ಒಂದು ಬೆದರಗೊಂಬೆ ಅಂತ ಹಾಕ್ತೀರಿ, ಹೌದಲ್ಲ? ಬೆದರಗೊಂಬೆ ನೆದರ ಆಗ್ಬಾರ್ದು ಅದಕ್ಕೆ ಅಂತೇಳಿ ಏನ್ ಹಾಕ್ತೀರಿ ಅದಕ್ಕೆ? ಬೆದರಗೊಂಬೆ ಹಾಕ್ತಾರೆ. ನೀವು ಒಂದು ಮನಿ ಕಟ್ಟಿದ್ರೆ ಮನಿ ಓಪನಿಂಗ್ ಮಾಡೋ ಮುಂದೆ ಏನ್ ಹಾಕ್ತೀರಿ ಅದಕ್ಕೆ? ಒಂದು ವಿಕಾರವಾಗಿರ್ತಕ್ಕಂಥ ಒಂದು ಚಿತ್ರ ಹಾಕ್ತೀರಿ ಅದಕ್ಕೆ, ಹೌದಲ್ಲ? ಹಂಗ ನಮ್ಮ ಊರಿಗೆ ಕೆಟ್ಟ ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ ಆ ಕರಿಗಲ್ಲನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಿದರಿ. ಕರಿಗಲ್ಲು ಹಾಕುವ ಉದ್ದೇಶನು ಈಗಾಗಲೇ ಪೂಜ್ಯರು, ಅವರುಗಳ ಪೂಜ್ಯರು ಏನ್ ಮಾಡಿದ್ರು? ವೈದ್ಯಕೀಯ ಹಿನ್ನೆಲೆಯನ್ನ ಹೇಳಿದ್ರು. ನಾವು ವೈಚಾರಿಕ ಹಿನ್ನೆಲೆಯನ್ನ ಹೇಳ್ತಾ ಇದ್ದೀವಿ. ನಿಮ್ಮ ಊರಿಗೆ ಕೆಟ್ಟದ್ದು ಆಗ್ಬಾರ್ದು ಅಂತ ಹೇಳಿ ಬಹುತೇಕ ಹಿಂದೆಲ್ಲ ಏನಾಗ್ತಿತ್ತು ಅಂತಂದ್ರೆ, ಈಗಿನ ಹಂಗೆ ಆಸ್ಪತ್ರೆ ವ್ಯವಸ್ಥೆ ಇರಲಿಲ್ಲ. ಅವಾಗೆಲ್ಲ ಅನೇಕ ಕಾಯಿಲೆಗಳು ಬರ್ತಾ ಇದ್ವು, ಅನೇಕ ರೋಗ ರುಜಿನಗಳು ಬರ್ತಾ ಇದ್ವು. ಬಹುತೇಕ ಆ ರೋಗ ರುಜಿನಗಳು ಬರಬಾರ್ದು ಅಂತ ಹೇಳಿ ಈ ಕರಿಗಲ್ಲನ್ನ ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕವಾಗಿ ಆ ಭಗವಂತನಲ್ಲಿ ಒಂದು ಧನ್ಯತಾ ಭಾವನ ಇಟ್ಕೋಬೇಕು ಅಂತೇಳಿ ಎಲ್ಲ ಹಳ್ಳಿಗಳಲ್ಲಿ ಕರಿಗಲ್ಲನ್ನ, ನಿಮ್ಮೂರು ಈಶಾನ್ಯ ಮೂಲೆ, ನಿಮ್ ದಿಕ್ಕು ಯಾವ್ದಿದು?
ಈಶಾನ್ಯ ದಿಕ್ಕಿಗೆ ಕರಿಗಲ್ಲು.
ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಂತಹ ಸಂಸದರಾದ ಪ್ರಭಾ ಮಲ್ಲಿಕಾರ್ಜುನ್ ಮಾತನಾಡಿ, ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಮಹಿಳೆಯರಿಗೆ ಮಾಹಿತಿ ಅಗತ್ಯ. ಸ್ವಸಹಾಯ ಸಂಘಗಳ ಮೂಲಕ ಮಹಿಳೆಯರು ಹೆಚ್ಚು ಸಬಲರಾಗುವುದರ ಜೊತೆಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸರ್ಕಾರಿ ಸೌಲಭ್ಯಗಳ ಮಾಹಿತಿ ಪಡೆದು ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು.
ಯೋಜನೆಗಳಿದೆ. ಅದನ್ನ PDO ಆಫೀಸರ್ಸ್ಗೆ, ಗ್ರಾಮ ಪಂಚಾಯತ್ ಮೆಂಬರ್ಸ್ ನಲ್ಲೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂದ್ರೆ, ಮಹಾತ್ಮ ಗಾಂಧೀಜಿಯವರು ಕಂಡಂತಹ ಕನಸು ಗ್ರಾಮ ಸ್ವರಾಜ್ಯದ ಕನಸು. ಆಮೇಲೆ ಅವರು ಹೇಳಿದ್ದೇನು ಅಂದ್ರೆ, ನಮ್ಮ ಭಾರತ ದೇಶ ಅಂದ್ರೆ ಗ್ರಾಮಗಳನ್ನ ಹಳ್ಳಿಗಳನ್ನ ಒಳಗೊಂಡಂತಹ ದೇಶ, ಹೌದಾ? ಭಾರತ ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಹಳ್ಳಿಗಳ ಅಭಿವೃದ್ಧಿ ಆಗ್ಬೇಕು. ಹಳ್ಳಿಗಳ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಹಳ್ಳಿಗಳಲ್ಲಿ ವಾಸವಾಗಿರುವಂತಹ ರೈತರಾಗಿರ್ಬೋದು, ಮಹಿಳೆಯರು. ಈಗೆಲ್ಲ ಮಹಿಳೆಯರು 50% ಇದೀವಿ ನಾವು, ಹೌದಾ? ಈಗ ಜನಸಂಖ್ಯೆ ನೋಡಿದ್ರೆ ಅರ್ಧ ಭಾಗ ಮಹಿಳೆಯರೇ ಇದ್ದೀರಾ. ಆದ್ರಿಂದ ನಮ್ಮ ದೇಶ ಆರ್ಥಿಕವಾಗಿ ಮುಂದುವರಿಬೇಕು ಅಂದ್ರೆ ನೀವೆಲ್ಲರೂ ಕೂಡ ಆರ್ಥಿಕವಾಗಿ ದೇಶದಲ್ಲಿ ನೀವು ಸ್ವ ಉದ್ಯೋಗ ಆಗ್ಬೋದು ಅಥವಾ ಬೇರೆಯವರಿಗೆ ನಿಮ್ದೇ ಒಂದು ಸಣ್ಣ ಕಾರ್ಖಾನೆ ಮಾಡ್ಕೊಂಡು ಇನ್ನೊಬ್ಬರಿಗೆ ಉದ್ಯೋಗ ಅವಕಾಶ ಕೊಟ್ರೆ ಆಗ ಕೂಡ ನೀವು ದೇಶದ ಆರ್ಥಿಕ ಪ್ರಗತಿಯಲ್ಲಿ ನೀವು ಕೈ ಜೋಡಿಸ್ದಂಗಾಗುತ್ತೆ. ಇನ್ನೊಂದು ಒಂದು ವಿಶೇಷ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಾಗಿದೆ. ನಾವು ಹೊನ್ನಾಳಿಯಲ್ಲಿ ಕಳೆದ ವರ್ಷ ಇದೇ ಸಮಯದಲ್ಲಿ ಮಲ್ಲಿಗೇನಹಳ್ಳಿನಲ್ಲಿ ಎಲೆಕ್ಷನ್ ಟೈಮ್ ನಲ್ಲಿ ಪ್ರಚಾರಕ್ಕೆ ಹೋದಾಗ ಅಲ್ಲಿ ಸುಮಾರು 450 ಕುಟುಂಬ, ಇಲ್ಲೆಲ್ಲ ಮಹಿಳೆಯರು ಲೆಕ್ಕ ಹಾಕ್ರಿ, ನೀವು ಲೆಕ್ಕ ಮಾಡಿ ಹೇಳ್ಬೇಕು ನನಗೆ. 450 ಕುಟುಂಬದ ಮಹಿಳೆಯರು 2,000 ರೂಪಾಯಿನ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ದೇವಸ್ಥಾನ ಕೊಟ್ಟಿದ್ದಾರೆ. ಎಷ್ಟು ರೂಪಾಯಿ ಆಯ್ತದು ಹೇಳ್ರಿ ನೋಡೋಣ. ಮಹಿಳೆಯರು ಫೋನ್ ಇದ್ರೆ ಫೋನಲ್ಲಿ ಮಾಡ್ರಿ ಲೆಕ್ಕ. 450 ಇಂಟು 2 ಮಾಡಿ ಸೊನ್ನೆಗಳನ್ನು ಸೇರಿಸಿದ್ರೆ ಎಷ್ಟಾಗುತ್ತೆ? ಕರೆಕ್ಟ್ ಹೇಳ್ತಾ ಇದ್ದೀ, ಹೇಳಮ್ಮ, ಜೋರಾಗಿ ಹೇಳು ನೋಡೋಣ, ಎಲ್ಲರಿಗೂ ಕೇಳ್ಸಂಗೆ. 9 ಲಕ್ಷ ರೂಪಾಯಿ ಆಯ್ತು. ಸೊ ಆ ಹಳ್ಳಿನಲ್ಲಿ 9 ಲಕ್ಷ ರೂಪಾಯಿನ ಕೇವಲ ಮಹಿಳೆಯರೇ ತಮಗ್ ಬರ್ತಾ ಇರುವಂತಹ ಗೃಹಲಕ್ಷ್ಮಿ ಯೋಜನೆಯ 2,000 ರೂಪಾಯಿ 450 ಕುಟುಂಬದ ಮಹಿಳೆಯರು ಸೇರಿಸಿ ದೇವಸ್ಥಾನ, ಆಂಜನೇಯ ದೇವಸ್ಥಾನದ ಕಳಸಾರೋಹಣಕ್ಕೆ ಕೊಟ್ಟಿದ್ದಾರೆ ಬುದ್ಧಿ 9 ಲಕ್ಷ ರೂಪಾಯಿ. ಇದನ್ನ ನಮ್ಮ ಸರ್ಕಾರದ ಯೋಜನೆ ಕೇವಲ ಕುಟುಂಬದಲ್ಲಿರುವಂತಹ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರು ಮಾಡೋದಲ್ಲ, ಮಹಿಳೆಯರು ಕೂಡ ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ಬೋದು ಅಂತ ಅವರಲ್ಲಿ ಆತ್ಮವಿಶ್ವಾಸ ಹುಟ್ಟಿಸುವಂತಹ ಒಂದು ದೊಡ್ಡ ಕಾರ್ಯಕ್ರಮ.
ನಂತರ ಮಾತನಾಡಿದ ಮಾಜಿ ಸಂಸದರಾದ ವೈ. ದೇವೇಂದ್ರಪ್ಪ, ಆಧುನಿಕ ದಿನಗಳಲ್ಲಿ ಶಿಕ್ಷಣ ಅತಿ ಮುಖ್ಯ ಪಾತ್ರ ವಹಿಸುವುದರಿಂದ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಿ ನನ್ನನ್ನು ಕಳೆದ ಬಾರಿ ಕ್ಷೇತ್ರದಿಂದ ಸಂಸದರನ್ನಾಗಿ ಆಯ್ಕೆ ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ ಅವಕಾಶ ಮಾಡಿಕೊಟ್ಟಿರುವುದಕ್ಕೆ ಅಭಿನಂದನೆ ತಿಳಿಸಿದರು.
ಇನ್ನು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿ, ನಮ್ಮ ಸನಾತನ ಧರ್ಮಕ್ಕೆ ಎಷ್ಟು ಮಹತ್ವವಿದೆ ಎನ್ನುವುದು ಇಂತಹ ಕಾರ್ಯಕ್ರಮಗಳಲ್ಲಿ ಕಾಣಬಹುದೆಂದು ಸಂತಸ ಹಂಚಿಕೊಂಡ್ರು. ಇನ್ನು ಕಾರ್ಯಕ್ರಮವು ವಿವಿಧ ಕಲಾ ತಂಡಗಳ ಮೂಲಕ ಮಹಿಳೆಯರಿಂದ ಕುಂಭ ಕಳಸದಿಂದ ಸ್ವಾಮೀಜಿಗಳನ್ನು ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಮುಖಂಡರು ಹಾಗೂ ಸುತ್ತಮುತ್ತಲ ಗ್ರಾಮದ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.